Hi friends, good morning. ಇವತ್ತೆಲ್ಲಿ ಹೋಗ್ತಾ ಇದ್ದೀವಿ? ಮೈಸೂರಿಗೆ. ಮೈಸೂರಿಂದ ಎಲ್ಲಿಗೆ? ಅದು ನನ್ನ ಚಿಕ್ಕತ್ತೆ ಮನೆಗೆ. ಅಂದರೆ ನಮ್ಮ ನಂದು ಇದ್ದಾರಲ್ಲ, ನನ್ನ ಹಸ್ಬೆಂಡು, ಅವರ ಚಿಕ್ಕಮ್ಮ ಮನೆಗೆ. ಅಲ್ಲಿಂದ ನಾವು ಮೀನಾಕ್ಷಿಪುರಕ್ಕೆ ಹೋಗಿದ್ವಿ. ಮೀನಾಕ್ಷಿಪುರದಿಂದ ಬಂದು ಅಲ್ಲಿ ಸಖತ್ತಾಗಿತ್ತು ವ್ಯೂ. ಎಷ್ಟು ಚೆನ್ನಾಗಿತ್ತಂದರೆ ನೋಡಿ, ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ, ಅಷ್ಟೇ ಚೆನ್ನಾಗಿತ್ತು. ಮಳೆ ಬರ್ತಾಯಿತ್ತು, ವೆದರ್ ಕೂಡ ಸಖತ್ತಾಗಿತ್ತು. ಅದೆಲ್ಲ ಅಲ್ಲಿ ಮುಗಿಸ್ಕೊಂಡು ಎಂಜಾಯ್ ಮಾಡಿಕೊಂಡು ನೆಕ್ಸ್ಟು ಮನೆಗೆ ಬಂದ್ವಿ. ಅಲ್ಲಿ ಸ್ವಲ್ಪ ಹಂಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ ಹೊರಗಡೆ ಕೂತ್ಕೊಂಡು. ಅವ್ರು ಕಾರ್ ಪಾರ್ಕಿಂಗ್ ಮಾಡ್ತಾಯಿದ್ರು. ಕಾರ್ ಪಾರ್ಕಿಂಗ್ ಮಾಡಿದ್ಮೇಲೆ ಎಲ್ಲ ಅಲ್ಲೇ ಕೂತ್ಕೊಂಡು ಮಾತಾಡಿಕೊಂಡು, ಮಾವಿನಕಾಯಿ ಇತ್ತು, ಮಾವಿನಕಾಯಿ ತಿಂತಾಯಿದ್ವಿ. ನೋಡಿ, ನಮ್ಮ ನಂದು ಏನೇನು ತರಲೆ ಮಾಡ್ತಾರೆ ಅಂತ. ಅವ್ರಿಗೆ ಒಬ್ಬ ಜೊತೆಗಾರ ಸಿಕ್ಬಿಡ್ತಾನೆ, ಅವರ ತಮ್ಮ, ಅವರು ಇನ್ನೊಬ್ಬರು ಚಿಕ್ಕಮ್ಮನ ಮಗ. ಅವನು ಏನಂದರೆ ಇವನ ಜೊತೆ ಚೆನ್ನಾಗೇನೆ ಆಟ ಆಡಿಕೊಂಡು, ಸಮ್ಮರ್ ಹಾಲಿಡೇಸ್ ಇತ್ತಲ್ಲ ಅವಾಗ ಚೆನ್ನಾಗಿ ಆಟ ಆಡಿಕೊಂಡು ಮಾಡಿಕೊಂಡು, ರಜಾ ಇತ್ತಲ್ಲ ಅಂದ್ಬಿಟ್ಟು ಬಂದಿದ್ದ. ಆವಾಗ ಸ್ಕೂಲ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ ಅವ್ರಿಗೆ, ಲೇಟಾಗೆ ಸ್ಟಾರ್ಟ್ ಆಯಿತು. ಆಟ ಆಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಭಾರಿ ಫುಲ್ ಎಂಜಾಯ್ ಅವ್ರದ್ದು. ನಮ್ಮ ನಂದು ಯಾವಾಗಲೂ ಹೀಗೇ ಎಲ್ಲರ ಜೊತೆಯೂ ಜಾಲಿಯಾಗಿರ್ತಾರೆ. ನಾನು ಹಾಗೇ then joyful ಆಗಿರೋದು ನಮ್ಗೆ ಇಷ್ಟ ಆಗುತ್ತೆ. ನಾವು ಹೀಗೆ ಆಟ ಆಡಿಕೊಂಡು ನಗಾಡಿಕೊಂಡು ಯಾವಾಗಲೂ ಅಷ್ಟೇ, ಮನೇಲಾದರೂ ಅಷ್ಟೇ, ಹೊರಗಡೆ ಹೋದಾಗಲೂ ಹಾಗೇ, ಯಾವಾಗಲೂ ಹೀಗೆ ತರಲೆ ಥರ ಆಡ್ತಿರ್ತಾರೆ. ಅದಾದಮೇಲೆ ನೋಡಿ ಒಂದಷ್ಟು ವೀಡಿಯೋಸ್ ಮಾಡ್ಕೊಂಡ್ವಿ. ಈ ವಿಡಿಯೋ ನಂಗೆ ತುಂಬ ಇಷ್ಟ ಆಯಿತು. ಎಲ್ಲ ಟ್ರೆಂಡಿಂಗ್ನಲ್ಲಿರೋ ಸಾಂಗ್ಸು ಏನೇನಿದೆ ವೀಡಿಯೋಸು ಅದನ್ನೆಲ್ಲ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂವಲ್ಲಿ. ಅದು ಮಧ್ಯದಲ್ಲಿ ಹಾಕೋಣ ಅಂತ ಹಾಕಿದ್ದೆ. ನೆಕ್ಸ್ಟು ಮನೆಗೆ ಬಂದ್ವಿ, ಮಂಡ್ಯಗೆ. Back to Mandya, back to Pavilion ಅಂತಾರ. ನನ್ನ ಮಗನ ಸ್ಕೂಲಿಗೆ ಕಳ್ಸೋದು, ಸ್ಕೂಲಿಂದ ಕರ್ಕೊಂಡು ಬರೋದು ಸ್ಟಾರ್ಟ್ ಆಯಿತು. ನೋಡಿ ಅವನು ಹೋಗ್ತಾ ಇದ್ದಾನೆ ಅವ್ರ ಮನೆ. ನಾವು ಸ್ಕೂಲ್ಗೆ ಹೋಗಿ ನಮ್ಮ ಮನೆಯಿಂದ ಒಂದು 100 ಮೀಟರ್ ಇರ್ಬೋದು ಅಷ್ಟೇ ಸ್ಕೂಲು. ಅಲ್ಲಿಂದ ನಡ್ಕೊಂಡು ಹೋಗ್ತೀವಿ. ನೋಡಿ ಅವ್ರ ಸ್ಕೂಲ್ ಹಿಂಗಿದೆ. ಇದು ಅವ್ರ ಸ್ಕೂಲ್ಗೆ ಹೋಗ್ಬೇಕಾಗಿರೋ, ಕ್ಲಾಸ್ ರೂಮ್ಗೆ ಹೋಗ್ಬೇಕಾಗಿರೋ ರೋಡು. ಇಲ್ಲಿ ಆಟ ಆಡ್ತಾ ಇದ್ದಾನೆ ಅವನು, ಏನೇನೋ ಆಟ ಆಡ್ತಾನೆ. ಇದು ಅವ್ರ ಸ್ಕೂಲು. ಮನೆಗೆ ಬಂದೆ, ಅಮ್ಮ ಬಂದಿದ್ರಲ್ಲ, ನಿಮ್ಗೆ ಯಾರಿಗೂ ಹೇಳಿರಲಿಲ್ಲ, ಸಾರಿ. ಮನೆಗೆ ಅಮ್ಮ ಬಂದಿದ್ದರು. ಅಮ್ಮ ಬಂದು ಅವ್ರು ಹೀಗೇನೆ ಏನಾದ್ರು ಒಂದು ಹೋಮ್ ರೆಮಿಡೀಸ್ನೆಲ್ಲ ಟ್ರೈ ಮಾಡ್ತಾ ಇರ್ತಾರೆ ನಮ್ಮ ಮೇಲೆ. ನಾನು ಅಷ್ಟಿಷ್ಟ ಆಗಲ್ಲ ಇದೆಲ್ಲ, ಆದರೂ ಹಚ್ಚಿಸ್ಕೊಳ್ಳೇಬೇಕು. ನೆಕ್ಸ್ಟು ಜಿಮ್ಗೆ ಹೋಗಿದ್ದೆ. ಜಿಮ್ಮಲ್ಲಿ ಒಂದಷ್ಟು ವರ್ಕೌಟ್ ಮುಗಿಸ್ಕೊಂಡು ಇದೊಂದು ವಿಡಿಯೋ ನೋಡೋಕ್ಕೆ ಇಷ್ಟ ಆಯಿತು. ಹಂಗೆ ಅಮ್ಮಂದಿರು ಯಾವಾಗಲೂ ಹಿಂಗೆ ಅಲ್ವಾ, ಮನೆಯಲ್ಲಿ ಬಗ್ಗಿ ಕೆಲಸ ಮಾಡಿದರೆ ಯಾವ ಜಿಮ್ಮು ಬೇಡ ಏನೂ ಬೇಡ ಅಂತ ಹೇಳ್ತಾರೆ. ತಿಂಡಿ ತಟ್ಟೆಲ್ಲೇ ಕೈ ತೊಳಿತೀವಂತೆ. ಅದಂತೂ ನಿಜ. ಸ್ವಲ್ಪ ಕಷ್ಟನೇ ಮೈ ಬಗ್ಸಿ ಕೆಲಸ ಮಾಡೋದು ಈಗಿನ ಜನ್ರೇಷನ್ಗೆ. ನಾನೀಗ ವಾಂಗಿಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ವಾಂಗಿಬಾತ್ಗೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಬದನೆಕಾಯಿ ಒಂದು 2ರಿಂದ 3, ಸ್ವಲ್ಪ ಕಡಲೆಬೇಳೆ, ಚಕ್ಕೆ, ಲವಂಗ, ಪಲಾವ್ ಎಲೆ ಇಷ್ಟನ್ನು ಜೋಡಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಕಡಲೆಬೇಳೆ, ಕಡಲೆ ಬೀಜ ಇದನ್ನೆಲ್ಲ ಹಾಕ್ಕೊಂಡು ಬಾಡಿಸ್ಕೋಬೇಕು. ಅದೆಲ್ಲ ಹುರ್ದು ಅದು ಸ್ವಲ್ಪ ಕ್ರಿಸ್ಪಿಯಾಗಿದೆ ಅಂತ ಅನಿಸ್ತಿದ್ದಂಗೆ ನೆಕ್ಸ್ಟು ಆನಿಯನ್ ಹಾಕಿ, ಆನಿಯನ್ನ ಅದು ಸ್ವಲ್ಪ ಬಾಡೋ ಹಂಗೆ ಬೇಯಿಸ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಬದನೆಕಾಯಿ ಇರುತ್ತಲ್ಲ, ಆ ಬದನೆಕಾಯಿನ ಹಾಕೋಬೇಕಾಗತ್ತೆ. ನೋಡಿ, ಎಲ್ಲ ಬಾಡಿಸ್ಕೊಳ್ತಾ ಇದ್ದೀನಿ. ಎಲ್ಲ ಕ್ರಿಸ್ಪಿ ಆಗಬೇಕಲ್ಲ, ಸ್ವಲ್ಪ ಆ ಕ್ರಿಸ್ಪಿನೆಸ್ ಇಲ್ಲ ಅಂದರೆ ತಿನ್ಲಿಕ್ಕೆ ಬೇಜಾರಾಗುತ್ತೆ ಕಡಲೆಬೇಳೆ ಅವೆಲ್ಲ. ಆಮೇಲೆ ಆಮೇಲೆ ಅನ್ನಕ್ಕೆ ಇಟ್ಕೊಂಡಿದ್ದೆ ನೋಡಿ, ಅಲ್ಲೇ ಪಕ್ಕದಲ್ಲಿ ಅನ್ನಕ್ಕೆ ಇಟ್ಕೊಂಬಿಟ್ಟೆ. ನೆಕ್ಸ್ಟು ಮನೆ ನೋಡಿ ಹೆಂಗೆ ಇಟ್ಕೊಂಡಿದ್ದೀನಿ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಈರುಳ್ಳಿ ಹಾಕ್ಕೊಂಡೆ, ಈರುಳ್ಳಿ ಬದನೆಕಾಯಿ, ಈರುಳ್ಳಿ ಬಂದಾದಮೇಲೆ ನೆಕ್ಸ್ಟು ಬದನೆಕಾಯಿ ಹಾಕ್ಕೋಬೇಕಾಗುತ್ತೆ. ಮೇನ್ ಇಂಗ್ರೀಡಿಯೆಂಟೇ ಬದನೆಕಾಯಿ ಅಲ್ವಾ. ವಾಂಗಿಬಾತ್ ಅಂದರೆ ಬದನೆಕಾಯಿ, ಬದನೆಕಾಯಿ ಅಂದರೆ ವಾಂಗಿಬಾತ್. ಸೊ ಬದನೆಕಾಯಿ ಹಾಕ್ಕೊಂಡೆ. ಬದನೆಕಾಯಿ ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಅದು ಸ್ವಲ್ಪ ಬೇಗ ಬೇಯುತ್ತೆ ಅವಾಗ. ಅದು ಬಂದಾದಮೇಲೆ ನೋಡಿ ಅನ್ನ ವಿಷಲ್ ಬರ್ತಾಯಿದೆ. ವಿಷಲ್ ಬಂದಮೇಲೆ ಅದನ್ನ ಆಫ್ ಮಾಡಿದೆ. ನೆಕ್ಸ್ಟು ಬದನೆಕಾಯಿ ಹಾಕ್ಕೊಂಡಿದ್ನಲ್ಲ ಅದನ್ನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿದ್ದೀನಲ್ಲ. ನೆಕ್ಸ್ಟು ಟೊಮೊಟೊ ಹಾಕ್ತೀನಿ, ಅದು ಸ್ವಲ್ಪ ಬೇಯಕ್ಕೆ ಬಿಡ್ತೀನಿ. ಅದಾದಮೇಲೆ ಚೆನ್ನಾಗಿ ಅದು ಅದು ಎಲ್ಲ ಬಾಡಿಸ್ಕೊಂಡು ಅದಾದಮೇಲೆ ನೆಕ್ಸ್ಟು ವಾಂಗಿಬಾತ್ ಪೌಡರ್ ನಾನು MTR use ಮಾಡ್ತೀನಿ. ನನಗೆ MTR flavour ಇಷ್ಟ ಆಗುತ್ತೆ. ನಂಗೆ ಮನೇಲಿ ಇಲ್ಲ ಹೊರಗಡೆ ಬೇರೆ ಇನ್ಯಾವುದು ಪೌಡರ್ ನಂಗೆ ಇಷ್ಟ ಆಗೋಲ್ಲ. ರೆಡಿದೆಲ್ಲ ಸಿಗತ್ತೆ, ಮನೆಯಲ್ಲೇ ಮಾಡಿರೋದು ನಾವು ಮಾಡ್ಕೋಬೋದು. ಬಟ್ ನನಗೆ MTR ಇಷ್ಟ ಆಗುತ್ತೆ. ಅದೇ ನನಗೆ ಮೊದಲಿಂದನೂ ನಾನು ಅದೇ ಇಷ್ಟಪಡ್ತೀನಿ. ಬೇರೆ ಪೌಡರ್ ನಾನು ತೊಗೊಂಡು ಬಂದರೂ ಅದೇನೋ ನಂಗೆ ಇಷ್ಟ ಆಗಲ್ಲ. ಅದು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಸ್ವಲ್ಪ ಉಪ್ಪು ಬೇಕು ಅನ್ನಿಸ್ತು, ಹಾಕ್ಕೊಂಡೆ. ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ನೋಡಿ, ಎಣ್ಣೆ ಜಾಸ್ತಿ ಹಾಕ್ಬೇಕು ಇದಕ್ಕೆ. ಎಣ್ಣೆ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿ ಅನಿಸುತ್ತೆ, ಚೆನ್ನಾಗೂ ಕಾಣಿಸುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ.
ಸೊ ನೀವೇ ಏನೇ ಒಂದು ಅಡುಗೆ ಮಾಡಬೇಕಾದ್ರೂ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿ ನಾನು ಮಾಡ್ತೀನಿ, ನನಗಿಷ್ಟ ಆಗುತ್ತೆ, ಬೇರೆಯವ್ರಿಗೆ ಇಷ್ಟ ಆಗಲ್ಲ. ಅದು ಎಣ್ಣೆ ಅಂದರೆ ಕೆಲವೊಬ್ರಿಗೆ ಇಷ್ಟ, ಈವನ್ ನನ್ನ ನಂದುಗೆ ಇಷ್ಟ ಆಗಲ್ಲ, ನನಗೆ ಸಖತ್ ಇಷ್ಟ ಆಗುತ್ತೆ. <laughs> ನೋಡಿ, ಎಣ್ಣೆ ಬಿಟ್ಕೊಳ್ಳೋ ತನಕ ಬೇಯಿಸ್ಕೊಂಡು ಲಿಡ್ ಆಫ್ ಮಾಡಿದ್ರೆ ಮುಗೀತು.